ಎಲ್ರಿಗೂ ನಮಸ್ತೆ, welcome to Kala Vlogs. ತುಂಬ ಜನ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಸಮ್ಮರ್ ವೆಕೇಷನ್ ಹೋಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆಯೇ ನಾವು ನಮ್ಮ ಮಗುನ ಕರ್ಕೊಂಡು ವೆಕೇಷನ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಾವು ಗೋವಾಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾನು ನನ್ನ ಶಾಪಿಂಗ್ ಎಲ್ಲ ಏನೇನು ಮಾಡಿದ್ದೆ ಅನ್ನೋದನ್ನು ನಿಮಗೆ ತೋರಿಸೋಣ ಈ ವ್ಲಾಗಲ್ಲಿ ಅಂತ ಅಂದ್ಕೊಂಡು ಎಲ್ಲ ಬಟ್ಟೆನ ನಾನು ಹೀಗೆ ಬೆಡ್ ಮೇಲೆ ಹರಡ್ಬಿಟ್ಟು ನಿಮಗೆ ಒಂದು ಜಸ್ಟ್ ಓವರ್ ವ್ಯೂ ಕೊಡ್ತಾ ಇದ್ದೀನಿ ಸದ್ಯಕ್ಕೆ. ಸೊ ಇದಾದ ನಂತರ ನಾನು ಪ್ರತಿಯೊಂದು ಡ್ರೆಸ್ ಕೂಡ ಅದ್ರ ಜೊತೆ ಏನು ಆಕ್ಸೆಸರೀಸ್ ಪೇರ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಬನ್ನಿ ನೋಡೋಣ.
ನಮಸ್ತೆ, welcome to Kala Vlogs. So ನಾನು ಕೆಲವು ದಿನಗಳಿಂದ ಶಾಪಿಂಗ್ ಹೋಗ್ತಾ ಇದ್ದೀನಿ ವೆಕೇಷನ್ಗೆ ಅಂತ ಹೇಳಿದ್ದೆ ಅಲ್ವಾ. ಸೊ ಏನೇನು ತೊಗೊಂಡು ಬಂದೆ ನಾನು ಶಾಪಿಂಗಿಗೆ ಹೋಗಿ, ಹಾಗೆ ಇವತ್ತು ಆ್ಯಕ್ಚುಲಿ ನಾವು ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀವಿ ನಮ್ಮ ವೆಕೇಷನ್ಗೋಸ್ಕರ. ಸೊ ಯಾವ್ಯಾವ ಥರದ ಬಟ್ಟೆನ ನಾನು ತೊಗೊಂಡಿದ್ದೀನಿ, ಆಮೇಲೆ ಅದಕ್ಕೆ ಆಕ್ಸೆಸರೀಸ್ ಏನು ತೊಗೊಂಡಿದ್ದೀನಿ, ಆಮೇಲೆ ನನ್ನ ಸ್ಕಿನ್ ಕೇರ್ ಹಾಗೆ ಮೇಕಪ್ ಯಾವುದನ್ನು ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ಕೊತಾ ಇದ್ದೆ. ಬಹುಶಃ ನೀವುಗಳನ್ನು ಕೂಡ ಇವಾಗ ನಿಮ್ಮ ಮಕ್ಕಳ ರಿಸಲ್ಟ್ ಬಂದಿರುತ್ತೆ, ಅದನ್ನು ಕಲೆಕ್ಟ್ ಮಾಡಿ ಸುಮಾರು ಜನ ನಿಮ್ಮ ತವ್ರ ಮನೆಗೆಲ್ಲ ಹೊರಟೋಗಿರ್ತೀರ ಅಂತ ಅನ್ಕೊತಾ ಇದ್ದೀನಿ. ಸೊ ಇನ್ನೂ ತಡ ಮಾಡದೆ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ ಇವಾಗ. ಸೊ ಫಸ್ಟ್ ನಾನು ಸ್ಟೈಲ್ ಯೂನಿಯನ್ನಲ್ಲಿ ಬಂದ್ಬಿಟ್ಟು ನಾನು ಇದೊಂದು ಸಿಂಪಲ್ ಆಗಿರೋ ಒಂದು ಮ್ಯಾಕ್ಸಿ ಡ್ರೆಸ್ನ ತಗೊಂಡೆ. ಇದು ಆ್ಯಕ್ಚುಲಿ ಬಂದು I think ಮಿಡಿ ಡ್ರೆಸ್ ಏನೋ, ಸ್ವಲ್ಪ ನಾನು ಹೈಟ್ ಶಾರ್ಟ್ ಇರೋದ್ರಿಂದ ನನಗೆ ಇದು ಫುಲ್ ಮ್ಯಾಕ್ಸಿ ಡ್ರೆಸ್ ಥರನೇ ಆಗುತ್ತೆ. ಸೊ ಈ ಥರ ಸ್ಲೀವ್ಲೆಸ್ ಡ್ರೆಸ್ ಬರುತ್ತೆ ಇದು. ಒಂಥರ ನನಗೆ ಈ ಬೀಚ್ ವೆಕೇಷನ್ ಅಂದರೆ ಸ್ವಲ್ಪ ಫ್ಲೋರಲ್ ಫ್ಲೋರಲ್ ಇರೋದು, ಆಮೇಲೆ ಸ್ವಲ್ಪ ಈಸಿ ಬ್ರೀಸಿ ಇರೋ ಥರ ಬಟ್ಟೆಗಳಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನೊಂದು ಇದೊಂದು ಮಿಡಿ ಡ್ರೆಸ್ನ ಒಂದು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಇದಕ್ಕೆ ಒಂದು ಸ್ವಲ್ಪ ಫ್ಲೇರ್ ಕೊಟ್ಟಿದ್ದಾರೆ, ಒಂಥರ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಇದು. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ನನಗೆ ವೈಟ್ಸ್ ಅಂದರೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇದೆ. ಯಾವ ಡ್ರೆಸ್ ನೋಡಿದ್ರೂ ವೈಟ್ ಡ್ರೆಸ್ ತೊಗೋಬೇಕು ಅಂತ ಅನ್ಸುತ್ತೆ. ನನ್ನ ಹಸ್ಬೆಂಡೇ ಹೇಳ್ತಾ ಇದ್ರು, ತುಂಬ ಜಾಸ್ತಿ ವೈಟ್ಸ್ನ ತೊಗೊಂಡಿದ್ಯಾ ಈ ಸತಿ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, it's just ನನಗೆ ವೈಟ್ಸ್ ಅಂದರೆ ತುಂಬ ಇಷ್ಟ ಆಗ್ತದೆ. ಸ್ವಲ್ಪ ದಿನ ಬ್ಲ್ಯಾಕ್ ಹುಚ್ಚಿಡ್ದು ಬ್ಲ್ಯಾಕ್ ತೊಗೋಬೇಕು ಬ್ಲ್ಯಾಕ್ ತೊಗೋಬೇಕು ಅನ್ಸೋದು, ಇವಾಗ ವೈಟ್ಸ್ ಅನ್ನಿಸ್ತಾ ಇದೆ. ಇನ್ನೊಂದು ಬಂದ್ಬಿಟ್ಟು ಈ ಟಾಪ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದು ವೇಸ್ಟ್ ಕೋಸ್ ವೇಸ್ಟ್ ಕೋಟ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಈ ಥರ ಇದಕ್ಕೆ ನಾನು ಒಂದು ಪ್ಲಾಜೋ ಪ್ಯಾಂಟ್ನ ಪೇರ್ ಮಾಡೋಣ ಅಂತ ಅನ್ಕೊಂತಿದ್ದೀನಿ. ಒಂದು ಟ್ರೌಸರ್ ಇದೆ ವೈಟ್ ಕಲರ್, ಇದು ಈ ಥರ ವೈಟ್ ಒಂದು ಟ್ರೌಸರ್ ಇದೆ ಈ ಥರ. ಇದು ಅಂದರೆ ನಾರ್ಮಲ್ ಸ್ಟ್ರೈಟ್ ಫಿಟ್ ಬರುತ್ತೆ ಇದು, ಪಲಾಜೋ ಥರ ಏನಿಲ್ಲ, ಸ್ಟ್ರೈಟ್ ಫಿಟ್ಟೇ ಬರುತ್ತೆ ಇದು. ಅದನ್ನ ಪೇರ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ. ಆ್ಯಕ್ಚುಲಿ ಈ ವೈಟ್ ಪ್ಯಾಂಟಿಗೆ ನಾನು ಎರಡು ಆಪ್ಷನ್ ತೊಗೊಂಡಿದ್ದೀನಿ ಎರಡು ಆಪ್ಷನ್ ತೊಗೊಂಡಿದ್ದೀನಿ. ಇದು ಕೂಡ ಒಂದಿದೆ, ಇನ್ನೊಂದು ಬ್ಲ್ಯಾಕ್ ಇದೆ. ಸೊ ಇದ್ರ ಜೊತೆ ಐದರ್ ಇದನ್ನ ಪೇರ್ ಮಾಡಬೇಕು ಅನ್ಕೊಂತಾ ಇದ್ದೀನಿ, ಅಥವಾ ಇದನ್ನ ಪೇರ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ.
ಸೊ ಹಾಗೆ ಈ ವೈಟ್ ಪ್ಯಾಂಟ್ ಬಂದ್ಬಿಟ್ಟು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ. ಆ್ಯಕ್ಚುಲಿ ಟ್ರಾನ್ಸ್ಪರೆಂಟ್ ಅಂದರೆ ಏನು ತೀರಾ ಸೀತ್ರೂ ಇಲ್ಲ, ಬಟ್ ಒಂದು ಸ್ವಲ್ಪ ಲೈಕ್ ಒಳಗಡೆ ಏನಾದರೂ ನಾವು ಶಾರ್ಟ್ಸ್ ಏನಾದರೂ ಹಾಕ್ಕೊಂಡು ಹಾಕ್ಕೋಬೇಕಾಗತ್ತೆ. ಸೊ ಅದಕ್ಕೆ ಅಂತಲೇ ನಾನು ಎರಡು ಶಾರ್ಟ್ಸ್ನ ತೊಗೊಂಡು ಬಂದಿದ್ದೀನಿ. I don't know ಅದು ಕರೆಕ್ಟಾಗಿ ಏನು ಅಂತಾರೆ ಅಂತ. ಈ ಬೈ ಸೈಕ್ಲಿಂಗ್ ಶಾರ್ಟ್ಸ್ ಇರುತ್ತಲ್ಲ, ಆ ಥರದ್ದು ಎರಡು ತೊಗೊಂಡಿದ್ದೀನಿ. ಒಂದು ವೈಟ್ ಒಂದು ಮತ್ತು ಒಂದು ಬ್ಲ್ಯಾಕ್ ಒಂದು ತೊಗೊಂಡಿದ್ದೀನಿ. ಸೊ ಈ ಈ ವೈಟ್ ಪ್ಯಾಂಟ್ ಒಳಗಡೆ ಅದನ್ನು ಹಾಕ್ಕೊಂಡ್ರೆ ಕಾಣಿಸಲ್ಲ. ಇದೇನಾಗುತ್ತೆ ಅಂದರೆ ಇದಕ್ಕೆ ಪಾಕೆಟ್ಸ್ ಕೊಟ್ಟಿದ್ದಾರೆ. ಸೊ ನಾನು ಯೂಶ್ವಲಿ ಎಲ್ಲ ಡ್ರೆಸ್ನು ಪಾಕೆಟ್ಸ್ ಇರೋದನ್ನೇ ಪ್ರಿಫರ್ ಮಾಡ್ತೀನಿ. ಪಾಕೆಟ್ಸ್ ಇಲ್ಲ ಅಂದರೆ ನನಗೆ ಒಂಥರ ಅನ್ಕಂಫರ್ಟೇಬಲ್ ಆಗುತ್ತೆ. ಅದೇನಂತ ಗೊತ್ತಿಲ್ಲ, ತುಂಬ ಇಂಡಸ್ಟ್ರಿಯವರು ಇವಾಗ ಏನು ಲೈಕ್ ತುಂಬ ಕಂಪ್ನಿಯವರು ಬಟ್ಟೆಗಳನ್ನು ಸೇಲ್ ಮಾಡಬೇಕಾದ್ರೆ ಹೆಣ್ಮಕ್ಳಿಗೆ ಪಾಕೆಟ್ಸ್ ಕೊಡಲ್ಲ, ಬರೀ ಗಂಡಸರ ಬಟ್ಟೆಗೆ ಮಾತ್ರನೇ ಇರುತ್ತೆ. ಹೆಂಗಸರಿಗೂ ಪಾಕೆಟ್ಸ್ನ ಕೊಟ್ಟರೆ ಅನುಕೂಲ ಆಗುತ್ತೆ. ಕೆಲವೊಂದು ಐಟಮ್ಸ್ ನಾವು ಕೈಯಲ್ಲಿ ಇಟ್ಕೊಂಡು ಓಡಾಡೋಕ್ಕೆ ಬೇಜಾರಾಗ್ತಾ ಇರುತ್ತೆ. ಹ್ಯಾಂಡ್ ಬ್ಯಾಗ್ನು ಹಾಕ್ಕೊಳ್ಳೋದು ಇವಾಗ ನಾಳೆ ಜನ ತುಂಬ ಕಮ್ಮಿ, ಒಂದು ಚಿಕ್ಕದ ಸ್ಲಿಂಗ್ ಬ್ಯಾಗ್ ಹಾಕ್ಕೊತೀವಿ. But once you have become a mother, I don't think just sling ಬ್ಯಾಗಲ್ಲಿ ನಮ್ಮದು ನಡೆದೋಗುತ್ತೆ ಅಂತ. ನಾನಂತೂ ಒಂದಿಷ್ಟು ದೊಡ್ಡ ಬ್ಯಾಗ್ ತೊಗೊಂಡಿದ್ದೀನಿ, ಝೌಕರ್ ಬ್ರ್ಯಾಂಡ್ದು. ಅದು ಕೂಡ ತುಂಬ ಚೆನ್ನಾಗಿದೆ. ನಿಮಗೆ ತೋರಿಸ್ತೀನಿ ನಾನು ಆಮೇಲೆ ಅದನ್ನು. ಸೊ ಇದು ಒಂದು ಎರಡು ಆಪ್ಷನ್ಸು. ಫಸ್ಟ್ ಡೇ ಅದೊಂದು ಮ್ಯಾಕ್ಸಿ ಡ್ರೆಸ್ ಹಾಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಆಮೇಲೆ ಸೆಕೆಂಡ್ ಡೇ ಆ ವೈಟ್ ಪ್ಲಾಜೋ ಪ್ಯಾಂಟ್ ಜೊತೆ, ಸಾರಿ ಆ ಟ್ರೌಸರ್ ಪ್ಯಾಂಟ್ ಜೊತೆ ಎರಡು ಆಪ್ಷನ್ ಇಟ್ಕೊಂಡಿದ್ದೀನಿ. ನೋಡಬೇಕು ಹೇಗೆ ಕಲರ್ ಕಾಂಬಿನೇಷನ್ ಯಾವ್ದು ಸೆಟ್ ಆಗುತ್ತೋ ನೋಡಿ ಮಾಡ್ಕೋಬೇಕು ಅಂತ ಇದ್ದೀನಿ. ಇನ್ನೊಂದು ಥರ್ಡ್ ಬಂದುಬಿಟ್ಟು ನಾನು ಮಿಂತ್ರಾಯಿಂದ ಈ ಶಾರ್ಟ್ಸ್ನ ತೊಗೊಂಡಿದ್ದೀನಿ. ತುಂಬ ಕಂಫರ್ಟೇಬಲ್ ಆಗಿದೆ ಈ ಶಾರ್ಟ್ಸ್. ಆ್ಯಕ್ಚುಲಿ ಪಾಲಿಸ್ಟರ್ ಬಟ್ಟೆದಿದೆ. ಸೊ ತುಂಬ ಶಾರ್ಟ್ ಕೂಡ ಇಲ್ಲ, ಇದು ನೀ ಲೆಂತ್ ಬರುತ್ತೆ. ಇದು ತುಂಬ ಚೆನ್ನಾಗಿ ಕಂಫರ್ಟೇಬಲ್ ಆಗಿದೆ ಆ್ಯಕ್ಚುಲಿ. ಅದಕ್ಕೆ ನಾನು ಈ ವೈಟ್ ಟಾಪ್ನ ಪೇರ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಬಟ್ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಇದು ಬೇಡಮ್ಮ, ಇದು ಆಲ್ರೆಡಿ ತುಂಬ ಸತಿ ಯೂಸ್ ಮಾಡಿದ್ಯಾ, ಸೊ ಅಲ್ಲೇ ಯಾವುದಾದ್ರೂ ನೋಡಿ ಕೊಡಿಸ್ತೀನಿ ಅಂತ ಹೇಳಿದ್ರು. ಸೊ it's okay ಅಂದೆ ನಾನು. ಬಟ್ ಆ್ಯಕ್ಚುಲಿ ನನಗೆ ಈ ಬ್ಲ್ಯಾಕ್ ಟಾಪ್ ಮೇಲೆ white over size T shirt ಇರುತ್ತಲ್ಲ, like not complete white, whites ನನಗೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ ಫುಲ್ ವೈಟ್ ಇದ್ದರೆ. So may be off white ಅವ್ರು ಸ್ವಲ್ಪ ಕ್ರೀಮ್ ಕಲರ್ ಇರುತ್ತಲ್ವ, ಆ ಥರದ್ದೊಂದು ಟೀ ಶರ್ಟ್ನ ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಶಾರ್ಟ್ಸ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ, ಅದ್ರ ಜೊತೆ ಸ್ನೀಕರ್ಸ್ ಹಾಕ್ಕೊಂಡ್ರೆ ತುಂಬ ಲುಕ್ ಇರುತ್ತೆ ಅಂತ ನನ್ನ ಭಾವನೆ. ಸೊ ನಾನು ಯಾವಾಗ್ಲೂ ನಾನು ಯಾವುದೇ ಡ್ರೆಸ್ಸನ್ನು ಪಿಕ್ ಮಾಡಿದಾಗ ನಾನು ಅದಕ್ಕೆ ಮೇಕಪ್ ಯಾವ ಥರ, ಅಂದರೆ I shadow ಯಾವ ಥರ ಹಚ್ಕೋಬೇಕು, ಲಿಪ್ಸ್ಟಿಕ್ ಯಾವ ಕಲರ್ ಮ್ಯಾಚ್ ಮಾಡಬೇಕು ಅಂತ ಅನ್ನೋದು ತುಂಬ ಯೋಚನೆ ಮಾಡ್ತೀನಿ. ಅದರ ಅಕಾರ್ಡಿಂಗ್ ನಾನು ನನ್ನ ಡ್ರೆಸ್ಸಿಂಗ್ನ ಅವತ್ತಿನ ದಿನದ ಒಂದು ಲುಕ್ಕನ್ನ ಹೇಗೆ ಇದು ಮಾಡ್ಕೋಬೇಕು ಅಂತ ನೋಡ್ತಾ ಇರ್ತೀನಿ. ಸೊ ಎವ್ರಿಥಿಂಗ್ ಪುಟ್ ಟುಗೆದರ್ ನಾನು ಚೆನ್ನಾಗಿ ಕಾಣಬೇಕು ತಲೆಯಿಂದ ಕಾಲು ತನಕನೂ ಅನ್ನೋದೊಂದು ಫೀಲಿಂಗ್ ನನಗೆ. ಸ್ವಲ್ಪ I think ಎಲ್ಲ ಹೆಣ್ಮಕ್ಳಿಗೂ ಅದು ಇದ್ದೇ ಇರುತ್ತೆ ಅಲ್ವಾ, ಸ್ವಲ್ಪ ರೆಡಿ ಆಗಬೇಕು. ಲೈಕ್ ವೆಕೇಷನ್ ಅಂತ ಹೋದಾಗ್ಲೇ ನಾವು ರೆಡಿ ಆಗೋದು. ಸ್ಪೆಷಲಿ ನಾನು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಬೆಳಗ್ಗೆ ಒಂದು ಸತಿ ಸ್ನಾನ ಮಾಡಿ ಸಾಯಂಕಾಲ ಒಂದು ಸತಿ ಮುಖ ತೊಳೆಯೋದೇ ದೊಡ್ಡದಾಗ್ಬಿಟ್ಟಿದೆ ನನಗೆ. ಕೆಲವೊಂದು ಸತಿ ಸಾಯಂಕಾಲ ಮುಖ ತೊಳೆಯೋದು ಸ್ಕಿಪ್ ಮಾಡಿಬಿಡ್ತೀನಿ. ಅಷ್ಟೊಂದು ಸ್ಕಿನ್ ಕೇರ್ ಅಂತ ಹೇಳ್ತೀನಿ, ಬಟ್ ಕೆಲವೊಂದು ಸತಿ ನಿಜ ನನಗೆ ಈವ್ನಿಂಗ್ ಮುಖ ತೊಳೆಯೋದೇ ಒಂದೊಂದು ಸತಿ ಮರ್ತೇ ಬಿಡ್ತೀನಿ, ಸ್ಕಿಪ್ ಮಾಡಿಬಿಟ್ಟಿರ್ತೀನಿ. ಬಟ್ ನಂತರ ಮಾಡಬೇಡಿ, ಎರಡು ಟೈಮ್ ಆ್ಯಕ್ಚುಲಿ ನಾವು ಸ್ಕಿನ್ ಕೇರ್ನ ಮಾಡ್ಕೊಳ್ಳೇಬೇಕು. ಬೆಳಗ್ಗೆ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಎಲ್ಲ ಹಚ್ಕೋಬೇಕು. ಇನ್ ಕೇಸ್ ನಿಮ್ದು ಯಾವುದಾದ್ರೂ ಒಂದು ಸ್ಕಿನ್ ಕನ್ಸರ್ನಿಂಗ್ ಒಂದು ಟಾರ್ಗೆಟೆಡ್ ಸೀರಮ್ ಇತ್ತು ಅಂತಂದರೆ ಅದು ಕೂಡ ನೀವು ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು ನಿಮ್ಮ ಡೇ ಸ್ಕಿನ್ ಕೇರಲ್ಲಿ. ಆಮೇಲೆ ನೈಟಲ್ಲಿ ಅಂತೂ ನಾನು ಹೇಳ್ದಂಗೆ ನಿಮ್ಮ ಏಜಿಂಗ್ ತಕ್ಕಂಗೆ ನೀವು ರೆಟನಾಲ್ ಕ್ರೀಮ್ ಆರ್ ಸಿರಮ್ನ ನೀವು ಯೂಸ್ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಸೊ ಹಾಗೆಯೇ ಇನ್ನೂ ಒಂದು ನಾನು ಮಿಡಿ ಸ್ಕರ್ಟ್ ತೊಗೊಂಡಿದ್ದೀನಿ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಕೂಡ ಸ್ಟೈಲ್ ಯೂನಿಯನಲ್ಲೇ ತೊಗೊಂಡಿದ್ದು. ಸೊ ಇದು ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಒಂಥರ ಬ್ರೌನಿಶ್ ಈ ಕಲರ್ ನನ್ನ ಹತ್ರ ಇರಲೇ ಇಲ್ಲ. ಸೊ ಇದು ಒಂಥರ ಇದು ಆ್ಯಕ್ಚುಲಿ ಇದು ಕ್ರಾಪ್ ಟಾಪ್ ಇದು, ಬಟ್ ಕುಳ್ಳಕ್ಕಿರೋರಿಗೆ ಇದು ನಾರ್ಮಲ್ ಫುಲ್ ಟಾಪೇ ಆಗೋಗುತ್ತೆ ಇದು. ಅದ್ರ ಜೊತೆಗೆ ನಾನು ಈ ಸ್ಕರ್ಟ್ನ ಪೇರ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ತುಂಬ ಕ್ಲಾಸಿ ಲುಕ್ ಕೊಡುತ್ತೆ ಆ್ಯಕ್ಚುಲಿ ಈ combination, beige and brown combination.
ಫಸ್ಟ್ ಕಾಪಿ ಪೇಸ್ಟ್ ಮಾಡ್ತಾ ಹೋಗು.
Dark brown ಬಂದ್ಬಿಟ್ಟು ಒಂಥರ ತುಂಬ ಒಂದು ಕ್ಲಾಸಿ ಕಾರ್ಪೊರೇಟ್ ಲುಕ್ ಕೊಡುತ್ತೆ.
ಮಿಕ್ಕಿರೋದ ಶಾರ್ಟ್ ಡಿಸ್ಕ್ರಿಪ್ಷನ್.
ಸೊ ವೆಕೇಷನ್ಗೂ ಆಗುತ್ತೆ, ಹಾಗೇನು ನನ್ನ ಆಫೀಸ್ಗೂ ಆಗುತ್ತೆ. ಬಂದಮೇಲೆ ಕ್ಯಾಶುವಲ್ ಲುಕ್ಕೂ ಇರುತ್ತೆ, ತೀರಾ ಏನು ಫಾರ್ಮಲ್ ಲುಕ್ ಕೂಡ ಇಲ್ಲ.
ಹೌದು, ರಿಕ್ವೆಸ್ಟ್ ಸ್ವಲ್ಪ ಕನ್ನಡ ಕೆಳಗೆ ಮತ್ತೆ
ಇದು ಆ್ಯಕ್ಚುಲಿ ನೋಡೋಕ್ಕೆ ಸ್ಕರ್ಟ್ ಥರ ಇದೆ ಇದು, ಬಟ್ ಇದು ಒಳಗಡೆ ಇದು ಪ್ಯಾಂಟ್ ಇದು.
ಅದಕ್ಕೆ ಚೇಂಜ್ ಮಾಡ್ಕೊ ಸರ್ವರ್.
ಇದಕ್ಕೆ ಸ್ಕಾಟ್ ಅಂತಾರೆ. ಸ್ಕರ್ಟ್ ಆ್ಯಂಡ್ ಇದು ಸ್ಕರ್ಟ್ನೂ ಅಲ್ಲ, ಶಾರ್ಟ್ಸ್ನೂ ಅಲ್ಲ, ಎರಡು ಕಂಬೈನ್ ಮಾಡಿದಾಗ ಅದಕ್ಕೆ ಸ್ಕಾಟ್ಸ್ ಅಂತ ಹೇಳ್ತಾರೆ.
ಕಾಪಿ ಪೇಸ್ಟ್ ಮಾಡೋದು ಇದು ಮಾಡಿದ್ದೀನಿ ನೋಡ ಅಂಗಡಿಯಲ್ಲಿ.
So this is a skirt. So ಹಾಗೇನೆ ನಾನು ಕೆಲವೊಂದು ಐಟಮ್ಸ್ನ ಲೈಕ್ ಶೂಸ್ನ ಅದನ್ನೆಲ್ಲನೂ ನಾನು ಹಾಗೆ ನಾನು ಕ್ಯಾರಿ ಮಾಡೋಕ್ಕೆ ಇಷ್ಟಪಡಲ್ಲ.
ಇದೇ ತಾನೇ
ನಾನು ಒಂದು ಯಾವುದೋ ಬ್ಯಾಗಲ್ಲಿ ಆ ಥರ ನೀಟಾಗಿ ಪ್ಯಾಕ್ ಮಾಡಿಕೊಂಡು ತೊಗೊಂಡು ಹೋಗ್ತೀನಿ. ಸೊ ಅದಕ್ಕೆ ಅಂತ ನಾನು
ಅಷ್ಟೇ ಆಗುತ್ತೆ, ಕಾಪಿ ಪೇಸ್ಟ್ ಮಾಡೋದು.
ಅಮೆಝಾನಿಂದ ನಾನು ಈ ಶೂ ಬ್ಯಾಗ್ನ ಆರ್ಡರ್ ಮಾಡಿದ್ದೆ. ಇದು ಒಂದು ಇದರಲ್ಲಿ ಬ್ಯಾಗಲ್ಲಿ ಆ್ಯಕ್ಚುಲಿ ಟೂ ಪೇರ್ಸ್ ಹಿಡ್ಸುತ್ತೆ. ಇದು ನನ್ನ ಮಗಳ ಶೂಸ್ ಇದರಲ್ಲಿ ಅವಳು ಇಟ್ಬಿಟ್ಟು ಆಲ್ರೆಡಿ ತಂದೆಲ್ಲನೂ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಅಮ್ಮ, ಆಟ ಹೋಗ್ಬೋದಾ?
So hmm it's raining, don't go out ಆಯಿತಾ? ಇಲ್ಲೇ ಕೆಳಗಡೆ ಆಟ ಆಡ್ಕೋಬೇಕು, ಮಳೆ ಬರ್ತಾ ಇದೆ. ಸೊ ಯಾ ಸೊ ಇದು ಅವಳದೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ದಾಳೆ. ಈ ಥರದ್ದು actually I think one fifty ರುಪೀಸಿಗೇನು ನನಗೆ ಸಿಕ್ಸ್ ಬ್ಯಾಗ್ಸ್ ಬಂದಿದೆ. ಒಂದರಲ್ಲಿ ಟೂ ಪೇರ್ಸ್ ಹಿಡ್ಸುತ್ತೆ ಆ್ಯಕ್ಚುಲಿ.
ಋತು, ಅಮ್ಮು, ಅಲ್ಲಿ ಇಡು.
ಸೊ ವರ್ತ್ ಅನ್ಕೊತೀನಿ ಇದನ್ನು ನಾನು. ಹಾಗೆಯೇ ಇನ್ನೂ ಎರಡು ಪೇರ್, ಇನ್ನೂ ಮೂರು ಪೇರ್ ಡ್ರೆಸ್ಸಸ್ ಇದೆ, ಅದನ್ನು ಕೂಡ ನಾನು ತೋರಿಸ್ತೀನಿ ನಿಮಗೆ. ಇನ್ನೊಂದು ಬಂದ್ಬಿಟ್ಟು ಇದು ಈವ್ನಿಂಗ್ ಲುಕ್ಗೆ ಚೆನ್ನಾಗಿರುತ್ತೆ ಅಂತ. ಈವ್ನಿಂಗ್ ಜಸ್ಟ್ ಇನ್ ಕೇಸಲ್ಲಿ ನಾವು ಡಿನ್ನರ್ ಹೋದ್ವಿ ಯಾವುದಾದ್ರೂ ಫ್ಯಾನ್ಸಿ ರೆಸ್ಟೋರೆಂಟಿಗೆ, ಅಥವಾ ಸುಮ್ಮನೆ ಅಲ್ಲೇ ಹಾಗೆ ಸ್ಟ್ರೀಟ್ಸಲ್ಲಿ ಒಂದು ಸ್ವಲ್ಪ ಶಾಪಿಂಗ್ಗೆ ಅಂತ ಹೋದ್ವಿ ಅಂತಂದರೆ ಇದನ್ನೊಂದು ತೊಗೊಳ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಾನು ಲಾಸ್ಟ್ ವೆಕೇಷನಲ್ಲಿ ಹಾಕ್ಕೊಂಡಿದ್ದೆ, ಬಟ್ ಅದರಲ್ಲಿ ಯಾವುದೂ ಫೋಟೋಸ್ ಇರಲಿಲ್ಲ. So I thought I just carry this also along with the other dresses. ಇನ್ನೂ ಎರಡು ಮೂರು ಡ್ರೆಸ್ಸಸ್ ಬೇಕು ಅನ್ನಿಸ್ತಾ ಇತ್ತು, ಬಟ್ ತುಂಬ ಓವರ್ ಬೋರ್ಡ್ ಹೋಗ್ಬಿಟ್ಟಿದ್ದೀನಿ ಆಲ್ರೆಡಿ, ತುಂಬ ಜಾಸ್ತಿ ಖರ್ಚು ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಎಲ್ಲಾಗುತ್ತೋ ಅಲ್ಲಿ ಒಂಚೂರು ಕಾಂಪ್ರಮೈಸ್ ಆಗೋಣ ಅಂತ ಅಂದ್ಕೊಂಡು ಇರೋದನ್ನ ಉಟ್ಕೊಳ್ಳೋಣ ಅಂತ. ಇದು ಪೂರ್ತಿ ಸ್ಟ್ರ್ಯಾಪ್ ಇದೆ ಇದು. ನಾವು ದಪ್ಪ ಇರೋದ್ರಿಂದ ಸ್ವಲ್ಪ ನನಗೆ, ನಾನು ಲಾಸ್ಟ್ ಟೈಮ್ ನಿಮ್ಮ ಹತ್ರ ಶೇರ್ ಮಾಡಿದ್ದೆ, ಇನ್ನೂ ಒಂದು ಸ್ವಲ್ಪ ಇನ್ಸೆಕ್ಯೂರಿಟೀಸ್ ಇದೆ, ಈ ಶೋಲ್ಡರ್ಸ್ ಎಲ್ಲ ಸ್ವಲ್ಪ ದಪ್ಪ ಕಾಣುತ್ತೆ ಅಂತ. ಸೊ ಹಾಗಾಗಿ ಇದನ್ನು ಇದ್ರ ಜೊತೆ ನಾನು ಈ ಜೀನ್ ಜಾಕೆಟ್ನ ಹಾಕ್ಕೊಳ್ಳೋಣ ಅಂತ. ಇದು ಕೂಡ ಜೀನ್ ವೇಸ್ಟ್ ಕೋಟೇನೆ ಇದು. ಇದ್ರ ಜೊತೆ ಜೀನ್ ಜೊತೆ ಹಾಕೋತಾರೆ ಇವಾಗ ಜೆನ್ಸಿ ಹುಡುಗರೆಲ್ಲರೂ, ಬಟ್ ನಾನು ಅದನ್ನು ಇದ್ರ ಮೇಲೆ ಹಾಕ್ಕೊಳ್ಳೋಣ ಅಂತ ಇದು ಮಾಡಿದ್ದೀನಿ. ಲಾಸ್ಟ್ ಟೈಮ್ ನಾವು ನಾರ್ತ್ ಇಂಡಿಯಾ ಟ್ರಿಪ್ ಹೋಗಿದ್ವಿ, ಆವಾಗ ಇದನ್ನು ನಾನು Statue of Unity Sardar Vallabhbhai Patel ಅವ್ರದ್ದು ಇದಿದೆಯಲ್ವ ಸ್ಟ್ಯಾಚ್ಯೂ, ಅದಕ್ಕೆ ಹೋಗಿದ್ವಿ. ಸೊ ಆವಾಗ ನಾನು ಇದನ್ನು ಹಾಕ್ಕೊಂಡಿದ್ದೆ. ಸೊ ತಿರ್ಗಾ ರಿಪೀಟ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. We should actually normalise ಕ್ಲೋತ್ಸ್ನ repeat ಮಾಡೋದು. <laughs> ಎಷ್ಟೊಂದು ಸತಿ ಈ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀವಿ ಅಲ್ವಾ, ತುಂಬ ಇನ್ಫ್ಲೂಯೆನ್ಸರ್ಸ್ ಆಗಲಿ ನಮ್ಮ ಫ್ರೆಂಡ್ಸೇ ಆಗಲಿ, ಅಂದರೆ ಒಂದು ಸತಿ ಉಟ್ಟ ಬಟ್ಟೆನ ಇನ್ನೊಂದು ಸತಿ ರಿಪೀಟ್ ಮಾಡಲ್ಲ. ಸೊ ಅದು ನೋಡಿದಾಗ ನಮಗೂ ಎವ್ರಿ ಟೈಮ್ ನಾವು ವೆಕೇಷನ್ ಹೋದಾಗ ಬೇರೆ ಬೇರೆ ಬಟ್ಟೆ ಹಾಕೋಬೇಕು ಅನಿಸುತ್ತೆ. ಇನ್ನೊಂದು ಸತಿ ವೆಕೇಷನ್ಗೆ ಹೋದಾಗ ಓ ಇದ್ರಲ್ಲಿ ಫೋಟೋಸ್ ಇದೆ ಬೇಡ, ಇನ್ನೊಂದು ಮತ್ತೆ ತೊಗೊಳ್ಳೋಣ ಹೊಸದು ಅಂತ ಅನ್ನಿಸ್ತಾ ಇರುತ್ತೆ. ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳಿಗೂ ಅದು ಸರ್ವೇ ಸಾಮಾನ್ಯ. ಬಟ್ ಅದೇ ನಂತರ ಪಾಕೆಟೆಲ್ಲ ಆಲ್ಮೋಸ್ಟ್ ಖಾಲಿ ಆಗೋಗ್ತಾ ಇತ್ತು ನಂದು, ಆ ಥರ ನಾನು ಶಾಪಿಂಗ್ ಮಾಡೋಕೆ ಹೊರಟ್ಬಿಟ್ರೆ. ಸೊ ಹಾಗಾಗಿ ಸ್ವಲ್ಪ ಇದ್ದದ್ರಲ್ಲಿ ಒಂದೆರಡು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಬಂದು ನಾನು ಇದು ಮಿಂತ್ರಾ ಅಲ್ಲಿ ತೊಗೊಂಡೆ. ಇದು ಕೂಡ ಮ್ಯಾಕ್ಸಿ ಡ್ರೆಸ್ಸೇನೆ, ಫುಲ್ ಇದೆ, ಜಸ್ಟ್ ಸ್ಲೀವ್ಲೆಸ್ ಇದೆ ಇದು. ಇದು ಒಂಥರ ರ್ಯಾಪ್ ಡ್ರೆಸ್ ಇದು,
ಅಷ್ಟೇ ಅದು ಹಾಕು. Issue network card issue on the incident ತೆಗೆದ್ಬಿಡು ವಿತ್ ಎರರ್ ಇಶ್ಯೂ ಎಲ್ಲ.
ಈ ಥರ ಇದೆ ಇದು. ಇದು ಕೂಡ ಇದು ಫುಲ್ ಫುಲ್ ಲೆಂತ್ ಇದೆ ಇದು. ಆಮೇಲೆ ಸೈಡ್ ಕಟ್ ಇದೆ ಇದು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಇಶ್ಯೂ ಆದಮೇಲೆ ಆನ್ the incident.
ಮಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ. ನಿಮಗೆ ಇದರಲ್ಲಿ ಯಾವುದಾದ್ರೂ ಡ್ರೆಸ್ ಲಿಂಕ್ ಬೇಕು ಅಂತಂದರೆ ನನ್ನ ಕೇಳಿ, ನೀವು ಕಮೆಂಟ್ ಮಾಡಿ, ನಾನು ಹಾಕ್ತೀನಿ ನಿಮಗೆ ಲಿಂಕನ್ನು. ಇಷ್ಟು ಸೋಫಾರ್ ನಾನು ಡ್ರೆಸ್ಸಸ್ನ ಪ್ಯಾಕ್ ಮಾಡ್ತಾ ಇರೋದು. ಹಾಗೆ ಕೆಲವು ಆ್ಯಕ್ಸೆಸರೀಸ್ ಕೂಡ ನಾನು ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ.
ಬರಲಿಲ್ಲ.
ಸೊ ನಾನು ಯೂಶ್ವಲಿ ಈ ಥರ ವೈಟ್ಸ್ ಆ್ಯಂಡ್ ರೆಡ್ಸ್ ಆ ಥರ ಎಲ್ಲ ಹಾಕ್ಕೊಂಡಾಗ ನಾನು ಅದ್ರ ಜೊತೆ ಗೋಲ್ಡ್ ಕಲರ್ ಇಯರಿಂಗ್ಸ್ನ ಹಾಕ್ಕೊಳ್ಳೋದು ಪ್ರಿಫರ್ ಮಾಡ್ತೀನಿ. ಸೊ ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇದು, ಗೋಲ್ಡನ್ ಕಲರ್ದು ಇದು. ಜಸ್ಟ್ ಟಾಪ್ ಮಾತ್ರನೇ ಇದೆ, ಈ ಥರ ಸ್ಟಡ್ ಥರ ಇದೆ ಇದು. ಒಂದಿನ ಇದನ್ನು ಹಾಕ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಒಂಥರ ತುಂಬಾ ಕ್ಯೂಟ್ ಆಗಿದೆ ಇದು. ಇನ್ನೊಂದಿನ ಇದು ಪರ್ಲ್ ಹಾಕ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಇದೆಲ್ಲ ಇಲ್ಲೇ ಮನೆ ಹತ್ರನೇ ತೊಗೊಂಡಿದ್ದು, ಇದೇನು ಆನ್ಲೈನ್ ಆರ್ಡರ್ ಮಾಡಿಲ್ಲ ಇದನ್ನ. ಆಮೇಲೆ ಅದು ಲಾಸ್ಟಲ್ಲಿ ನಾನು ಮ್ಯಾಕ್ಸಿ ಡ್ರೆಸ್ ತೋರಿಸಿದೆ ಅಲ್ವಾ, ಸೊ ವೈಟಲ್ಲಿ ಸ್ವಲ್ಪ ಗ್ರೀನ್ ಸ್ಟ್ರೈಪ್ಸ್ ಬಂದಿತ್ತು ಅಲ್ವಾ, ಅದಕ್ಕೆ ನಾನು ಇದನ್ನು ಪೇರ್ ಮಾಡಿ ಹಾಕ್ಕೊಳ್ಳೋಣ ಅಂತ. ವೈಟ್ ಆ್ಯಂಡ್ ಗ್ರೀನ್ ಎರಡೂ ಇದೆ ಇದರಲ್ಲಿ. ಸೊ ಇದನ್ನು ಪೇರ್ ಮಾಡಿ ಹಾಕ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ.
ಲಾಸ್ಟಲ್ಲಿ ಅದೊಂದು ಕಾರ್ಪೊರೇಟ್ ಲುಕ್ ಥರ ಇತ್ತಲ್ಲ, ಒಂದು ಸ್ವಲ್ಪ ಫಾರ್ಮಲ್ ಥರ, ಅದ್ರ ಜೊತೆ ಸ್ಕರ್ಟ್ ಆ್ಯಂಡ್ ಟಾಪ್ ಜೊತೆ ಈ ಇಯರಿಂಗ್ಸ್ನ ಹಾಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಜಸ್ಟ್ ನಾಲ್ಕು ಪೇರ್ ತೊಗೊಂಡಿದ್ದೀನಿ. ಇನ್ನು ನನಗೆ ಇಯರಿಂಗ್ಸ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಇಯರಿಂಗ್ಸ್, ವಾಚ್, ಪರ್ಫ್ಯೂಮ್ ಅಂದರೆ ನನಗೆ ತುಂಬ ಇಷ್ಟ. ಆ್ಯಕ್ಚುಲಿ ಎಲ್ಲನೂ ಇಷ್ಟ ಬಿಡಿ, ಬಟ್ಟೆನೂ ತೊಗೊಳೋದು ಇಷ್ಟ, ಶೂಸ್ನೂ ಇಷ್ಟ. I think ಎಲ್ಲರಿಗೂ ಅದೇ ಥರ ಇರುತ್ತೆ ಅನ್ಕೊತಾ ಇದ್ದೀನಿ. ಸೊ ಎಲ್ಲ ಇಲ್ಲೇ ತೊಗೊಂಡ್ಬಿಟ್ರೆ ಆಮೇಲೆ ಅಲ್ಲಿ ಗೋವಾಗೆ ಹೋದ್ಮೇಲೆ ಏನಾದರೂ ಚೆನ್ನಾಗಿ ತುಂಬ ಚಂದ ಕಾಣಿಸ್ತಾ ಇತ್ತು ಅಂದರೆ ತೊಗೊಳಕ್ಕೆ ಬಿಡಲ್ಲ ನನ್ನ ಹಸ್ಬೆಂಡ್ ಅಂತ ಹೇಳ್ಬಿಟ್ಟು ಕೆಲವೊಂದು ಉಳಿಸ್ಕೊಂಡಿದ್ದೀನಿ. ಸೊ ಅಲ್ಲಿ ಹೋಗಿ ಹೇಗಿದ್ರು ಆ ಶಾರ್ಟ್ಸ್ ಮೇಲೆ ಒಂದು ಟಾಪ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅಲ್ಲೇ ಒಂದೆರಡು ಟಾಪ್ನ ಬಾಚ್ಕೋಬೇಕು ಅಂತಿದ್ದೀನಿ. ಹಾಗೇನೆ ಒಂದೆರಡು ಇನ್ನೊಂದು ಎರಡು ಮೂರು ಪೇರ್ ಇಯರಿಂಗ್ಸ್ ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಗೋವಾಗೆ ಹೋಗಿದ್ದು ನೆನಪಿಗೆ ಏನಾದರೂ ಬೇಕು ಅಲ್ವಾ ಅಂತ ಹೇಳ್ಬಿಟ್ಟು ಸೊ ಅದೊಂದು ಅಂದ್ಕೊಂಡಿದ್ದೀವಿ. ರೆಸಾರ್ಟ್ ಏನು ನಾವು ತೀರಾ ಫ್ಯಾನ್ಸಿ ರೆಸಾರ್ಟ್ ಎಲ್ಲ ಏನು ಬುಕ್ ಮಾಡಿಲ್ಲ, ನಾರ್ಮಲ್ ರೆಸಾರ್ಟ್ ಆ್ಯಕ್ಚುಲಿ. ಒಂದು ಓಕೆ ಸ್ವಿಮ್ಮಿಂಗ್ ಪೂಲ್, ಬೇಕಾದ ಎಮ್ಯುನಿಟೀಸ್ ಎಲ್ಲ, ಫ್ಯಾಮ್ಲಿಗೆ ಏನು ಬೇಕೋ ಆ ಎಮ್ಯುನಿಟೀಸ್ ಎಲ್ಲನೂ ಇತ್ತು, ನಮ್ಗೆ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನು ಬುಕ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ಟೂ ಡೇಸ್ ಅಲ್ಲಿ ಇದ್ಬಿಟ್ಟು ನೆಕ್ಸ್ಟು ಆಮೇಲೆ ನೋಡೋಣ ಏನು ಮಾಡೋದು ಅಂತ ನಾವು ಅನ್ಕೊತಾ ಇದ್ದೀವಿ. ಆಮೇಲೆ ನಾನು ಈ ವಾಶ್ರೂಮ್ ಐಟಮ್ಸಿಗೆಲ್ಲ ಲೈಕ್ ನನ್ನ ಟಾಯ್ಲೆಟ್ರೀಸ್ ಏನೇನಿರುತ್ತೆ ಅಲ್ವಾ, ಈ ಬಾಡಿ ವಾಶ್, ಆಮೇಲೆ ನಮ್ಮ ಶ್ಯಾಂಪೂ, ಆಮೇಲೆ ಕೆಲವು ಟೂತ್ ಬ್ರಷ್ ಅದೆಲ್ಲ ಇಟ್ಕೊಳ್ಳೋಕ್ಕೆ ಒಂದು ವಾಶ್ ಬ್ಯಾಗ್ ಅಂತ ಬರುತ್ತೆ ಅಮೆಜಾನ್ನಲ್ಲಿ, ಇದನ್ನು ತೊಗೊಂಡಿದ್ದೆ. ಇದು ಆ್ಯಕ್ಚುಲಿ ಟೂ ಫಿಫ್ಟಿ ಏಯ್ಟ್ ರುಪೀಸಿಗೆ ಅವರು ಮೂರು ಬ್ಯಾಗ್ನ ಕಳಿಸಿದ್ದಾರೆ. ಒಂದು ಬ್ಯಾಗಲ್ಲಿ ನನ್ನ ಮಗಳದ್ದು ಎಲ್ಲ ಟಾಯ್ಲೆಟ್ರೀಸ್, ಅವಳ ಮೇಕಪ್ ಎಲ್ಲ ಫಿಟ್ ಆಗೋಯ್ತು. ಮೇಕಪ್ ಅಂದರೆ ಅವಳು ಜಸ್ಟ್ ಏನು ಒಂದು ಲಿಪ್ಸ್ಟಿಕ್ ಕೊಡಿಸ್ಕೊಂಡಿದ್ದಾಳೆ ನನ್ನ ಹತ್ರ. ಆಮೇಲೆ ಅದು ಬಿಟ್ಟರೆ ಸೆಟಾಫಿಲ್ ಬಾಡಿ ಕ್ರೀಮ್ ಇದೆ ಅವಳ ಹತ್ರ, ಬಾಡಿ ಲೋಷನ್ ಅದೊಂದು ಯೂಸ್ ಮಾಡ್ತಾಳೆ. ಒಂದು ಅವಳದು ಬೇಬಿ ವಾಶ್ ಇದೆ, ಅಷ್ಟೇ ಅವಳು ಯೂಸ್ ಮಾಡೋದು. ಅದನ್ನು ಆಮೇಲೆ ಕೆಲವೊಂದು ಕ್ಲಿಪ್ಸ್ನ ತೊಗೊಂಡಿದ್ದಾಳೆ, ಅದನ್ನು ಇಟ್ಕೊಂಡಿದ್ದಾಳೆ. ಇದು ಬಂದ್ಬಿಟ್ಟು ಇದರಲ್ಲಿ ನಾನು ನಮ್ಮ ಸ್ಕಿನ್ ಕೇರ್ ಹಾಗೇನೆ ಒಂದು ಬಾತ್ರೂಮ್ದು ಐಟಮ್ಸ್ ಏನೇನಿದೆ ಅಲ್ವಾ ಅದನ್ನೆಲ್ಲನೂ ಇದರಲ್ಲಿ ಇಟ್ಕೋಬೇಕಂತಿದ್ದೀನಿ. ಇನ್ನೊಂದು ಬ್ಯಾಗ್ ಕೂಡ ಇದೆ, ಮೂರು ಬಂದಿತ್ತು ಟೋಟಲ್ ಆಗಿ. ಚಿಕ್ಕದು ಅವಳಿಗೆ ಕೊಟ್ಬಿಟ್ಟು ಇದು ತೀರಾ ದೊಡ್ಡದ್ರಲ್ಲಿ ನಾನು ಎಲ್ಲ ನಮ್ಮದು ವಾಶ್ರೂಮ್ನ ಐಟಮ್ಸ್ನ ಫಿಟ್ ಫಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿ ಬಂದ್ಬಿಟ್ಟು ನಾನು ನನ್ನ ಸ್ಕಿನ್ ಕೇರ್ ಮತ್ತು ನನ್ನ ಮೇಕಪ್ನ ಇದರಲ್ಲಿ ಇಟ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಜಾಸ್ತಿ ಮೇಕಪ್ ಏನು ತೊಗೊಂಡು ಹೋಗಲ್ಲ, ಯಾಕಂದರೆ ನಂದು ಸೆನ್ಸಿಟಿವ್ ಆ್ಯಂಡ್ ಆಯಿಲಿ ಸ್ಕಿನ್. ಸ್ವಲ್ಪ ಬಿಸಿಲಿಗೆ ಹೋದ ತಕ್ಷಣವೇ ನಾನು ಟ್ಯಾನ್ ಆಗಕ್ಕೆ ಸ್ಟಾರ್ಟ್ ಆಗ್ತೀನಿ. ಆಮೇಲೆ ಮೇಕಪ್ ಏನಾದರೂ ಹೆವಿ ಲೇಯರಿಂಗ್ ಮಾಡಿಕೊಂಡೆ ಅಂತಂದರೆ ಒಂಥರ ಕೇಕಿ ಆಗಿ ಈ ಟೆಕ್ಸ್ಚರ್ ಇದೆ ಅಲ್ವಾ ಸ್ಕಿನ್ನು, ಅದರಲ್ಲೆಲ್ಲ ಸೆಟ್ಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆನ್ ಕ್ಯಾಮ್ರಾ ನಾನು ತುಂಬಾ ಬ್ಯೂಟಿಫುಲ್ ಹಾಕೊಂಡ್ರು ಆಫ್ ಕ್ಯಾಮ್ರಾ ಸ್ವಲ್ಪ ನಂದು ಸ್ಕಿನ್ ಒಂಥರ ಗಾದ್ರಿ ಗಾದ್ರಿ ಥರ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ನನ್ನ ಹಸ್ಬೆಂಡ್ ತುಂಬ ಸತಿ ಹೇಳಿದ್ದಾರೆ. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾನು ಎಷ್ಟಾಗುತ್ತೋ ಅಷ್ಟು ಮಿನಿಮಲ್ ಮೇಕಪ್ನ ಕ್ಯಾರಿ ಮಾಡೋಣ ಈ ಸತಿ ಅಂತ ಅಂದ್ಕೊಂಡಿದ್ದೀನಿ. ಹೋಗಿದ್ದೆ ನಾನು ಫೌಂಡೇಶನ್ನ ತೊಗೊಳ್ಳೋಣ ಅಂತ, ಬಟ್ ನನಗೆ ಯಾಕೋ ಅದು ಅನ್ ಆಮೇಲೆ ಅನ್ಸಕ್ಕೆ ತೊಡಗ್ತು. ಮೇ ಬಿ ನನಗೆ ಇದು ಆಮೇಲೆ ಹೆವಿ ಆಗಕ್ಕೆ ಶುರುವಾಯಿತು, ಕೇಕಿ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಇರೋ ಮೇಕಪ್ಪಲ್ಲೇ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ರೀಚ್ ಆದ ನಂತರ ಎವ್ರಿ ಡೇ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ತಿಂತಾ ಇದ್ದೀವಿ, ಹೇಗೆ ಡ್ರೆಸ್ಅಪ್ ಆಗಿದ್ದೀವಿ, ಏನು ಮೇಕಪ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. So just stay tuned and thank you for watching.